ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರ ಬರಹದ ಒಳನೋಟ ಲೇಖನಗಳ ಸಂಕಲನ ಬಿಡುಗಡೆ ಸಮಾರಂಭ.
ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣ ಬಳಕೆಯಿಂದಾಗಿ ಸಾಹಿತ್ಯ ಓದುವುದು ಕುಂಠಿತವಾಗಿದ್ದು, ಯುವಜನತೆ ಮೊಬೈಲ್ ಗೀಳಿನಿಂದ ಹೊರಬಂದು ಸಾಹಿತ್ಯ ಓದಿದರೆ ತಮ್ಮ ಜ್ಞಾನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಲು ಅನುಕೂಲವಾಗುತ್ತದೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು.
ಈ ಒಂದು ಕೃತಿಯನ್ನ ಬಿಡುಗಡೆ ಮಾಡಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿದಂತಹ ಸರ್ವರಿಗೂ ಶರಣು ಶರಣಾರ್ಥಿಗಳು.
ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಕನ್ನಡ ರಕ್ಷಣಾ ಮತ್ತು ಸಾಂಸ್ಕೃತಿಕ ವೇದಿಕೆ ಹಾಗೂ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ಸಹಯೋಗದಲ್ಲಿ ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ
ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರು ಹೇಗೆ ಅಂದ್ರೆ, ಚಳಿ ಇರಲಿ ಮಳೆ ಬರಲಿ, ಮಂಜು ಸುರಿಯುತ್ತಲಿರಲಿ, ಬಿಸಿಲು ಕುದಿಸುತ್ತಲಿರಲಿ.
ಎಲ್ಲರ ಒಂದು ಭಾಗ್ಯ ನಿಮಗೆ ಒಂದು ಸಾಹಿತ್ಯ ಕಾರ್ಯಕ್ರಮಗಳ ಒಂದು ಸೌಭಾಗ್ಯ ಅಂತ ಖಂಡಿತ ನಾನಾದರೂ ಭಾವಿಸ್ತೇನೆ.
ತಿಪ್ಪೇಸ್ವಾಮಿ ಬರಹದ ಒಳನೋಟ ಲೇಖನಗಳ ಸಂಕಲನ ಬಿಡುಗಡೆ ಸಮಾರಂಭವನ್ನ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದರು.
ಈ ಕಾರ್ಯಕ್ರಮದಲ್ಲಿ ನಾನು ಒಂದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾಹಿತಿಗಳು ತಮ್ಮ ಭಾವನೆಗಳನ್ನ ಬರವಣಿಗೆ ರೂಪದಲ್ಲಿ ಜನರಿಗೆ ತಲುಪಿಸುವ ಕಾರ್ಯವನ್ನ ಮಾಡುತ್ತಾರೆ.
2005ರಲ್ಲಿ ಆರಂಭದಲ್ಲೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗತಾನೆ ಪರಿಚಯ ಆಗ್ತಕ್ಕಂಥ ಸಂದರ್ಭ ಅದು.
ಸಮಾಜದಲ್ಲಿನ ಆಗುಹೋಗುಗಳ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿ ಅದಕ್ಕೆ ಬರವಣಿಗೆ ರೂಪವನ್ನ ನೀಡಿ ತಮ್ಮ ಪುಸ್ತಕಗಳನ್ನ ರಚಿಸುತ್ತಾರೆ.
ಮಾನ್ಯ ಶಾಸಕರು ಇಡೀ ಗ್ರಾಮವನ್ನ ಹಸಿರು ತೋರಣದಿಂದ ಶೃಂಗಾರ ಮಾಡಿ ಒಂದು ಗ್ರಾಮದಲ್ಲಿ ಗುಡಿ ಜಾತ್ರೆ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.
ಸಾಹಿತ್ಯ ಪುಸ್ತಕಗಳು ಜ್ಞಾನ ಭಂಡಾರವಾಗಿದ್ದು ಸಾಹಿತ್ಯವನ್ನ ಓದುವುದರಿಂದ ಉತ್ತಮ ಭಾಷಾ ಕೌಶಲ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು.
ಆ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನ ನನ್ನ ಭಾವ ಸಮಾನರಾದಂತಹ ಎಲ್ ಕುಲಕರ್ಣಿ ಸರ್ ಅವರ ಅಣ್ಣ ಭಾವನವರು ಕೂಡ ಮುಂದಾಳತ್ವ ವಹಿಸಿದ್ದನ್ನ ಮಾನ್ಯ ಶಾಸಕರು ಅತ್ಯಂತ ಬಹಳ ಅರ್ಥಗರ್ಭವಾಗಿ ಕಾಂಪ್ಲೆಕ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖೇನ ಕನ್ನಡ ಪರ ಕಾರ್ಯಕ್ರಮಗಳು ಗ್ರಾಮದಿಂದ ಇನ್ನಷ್ಟು ಆಗ್ತವೆ ಅಂತ ಶುಭ ಹಾರೈಕೆ ಮಾಡಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಾಹಿತಿ ತಿಪ್ಪಣ್ಣ ಮರಿಕುಂಟೆ, ಜಡೆಕುಂಟೆ ಮಂಜುನಾಥ್, ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಸಿ ಶಿವಲಿಂಗಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಚೈತುಂಬಿ, ಉಪಾಧ್ಯಕ್ಷೆ ಭೋ Sujatha, S Lakshman, GT Veerabhadraswamy, P Thippeswamy, Nagendrappa, S Thippeswamy, K Jagannath, Korlakunte Thippeswamy ಇತರರು ಹಾಜರಿದ್ದರು.
ಜೊತೆಗೆ ನಾನು ವಿಶೇಷವಾಗಿ ತಿಪ್ಪೇಸ್ವಾಮಿಯವರಿಗೆ ನಾನು ನನ್ನ ಟೈಮಲ್ಲಿ 6ನೇ ತಾರೀಕು ಅಂತ ಹೇಳಿ ಅವರು ನನ್ನ ಟೈಮ್ ತೊಗೊಂಡು ಅವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ನನ್ನ ಸಮಯವನ್ನು ಕೂಡ ಕೊಟ್ಟಿದ್ದೆ, ಸಮಯ ಬೇಕಾಗುತ್ತೆ ಮತ್ತು 5ನೇ ತಾರೀಕು ಅಂದರೆ ಬೇರೆ ಬೇರೆ ಕಾರ್ಯಕ್ರಮಗಳು ಅಂತ ಹೇಳಿ. ಆದರೆ ಮತ್ತೆ ಒಂದು ಅನಿವಾರ್ಯ ಕಾರಣ ನಾನು ಬೆಂಗಳೂರಿಗೆ 2 ಗಂಟೆಗೆ ಹೋಗೋದಕ್ಕೆ, ಜೊತೆಗೆ ಅದು ಮುಗಿಸ್ಕೊಂಡು ನಾನು ಬೆಳಗ್ಗೆ ಮುಗಿಸ್ಕೊಂಡು ನಾನು ಮಧ್ಯಾಹ್ನ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಮತ್ತು ಸಾಯಂಕಾಲ ಎಷ್ಟೊತ್ತಾದ್ರೂ ಇರೋಣ ಅಂತ ಅವ್ರು ಆಗಲೇ 9 ಗಂಟೆಗೆ ಬಂದರೂ ಪರವಾಗಿಲ್ಲ ಅಂತ ನಾನು ಆದ್ರೂ 9 ಗಂಟೆ ಅಂತ ಹೇಳಿದೆ. ಯಾಕಂದರೆ 9 ಗಂಟೆಗೆ ಎಲ್ಲರೂ ಬರ್ಲಿಕ್ಕೆ ಆಗಲ್ಲ, ಕೆಲವರೇ ಮಾತ್ರ ಬರ್ಲಿಕ್ಕೆ ಆಗತ್ತೆ ಅಂತೇಳಿ ಕೆಲಸ, ಜೊತೆಗೆ ಸರಿದಾರಿಗೆ ಹತ್ತಿಸುವಂಥ ಕೆಲಸ, ಒಂದು ಅಂಥ ಒಂದು ಕೆಲಸ ಸಾಹಿತ್ಯ. ಯಾಕಂದರೆ ಸಾಹಿತಿಗಳಾದಂಥವ್ರಿಗೆ, ಸಾಹಿತ್ಯ ಆಸಕ್ತರಿಗೆ ಮಾತ್ರ ಆ ವಿಷಯಗಳು ಗೊತ್ತಾಗುತ್ತೆ. ಯಾಕಂದರೆ ಬುಕ್ಗಳು ಭಾಳಷ್ಟು ಜನ ಬರೀತಾರೆ, ಭಾಳಷ್ಟು ಜನ ಬುಕ್ಗಳು ಕೊಂಡ್ಕೊಳ್ತಾರೆ, ಆದರೆ ಓದಂಥ ಮನಸ್ಸುಗಳು ಭಾಳಷ್ಟು ಬೇಕಾಗ್ತದೆ. ಯಾಕಂದರೆ ಭಾಳಷ್ಟು ನೀವೆಲ್ಲ ನೋಡ್ಬೋದು, ನಾವು ಮನೆಗಳಲ್ಲಿ ಹೋದರೆ ಬುಕ್ಗಳು ಸುಮ್ಮನೆ ಸೇರಿರ್ತವೆ, ಆದರೆ ಬುಕ್ಕಲ್ಲಿರ್ತಕ್ಕಂಥ ವಿಷಯಗಳ ಬಗ್ಗೆ ಗಮನ ಹರಿಸಿರಲ್ಲ. ಸ್ವಲ್ಪನಾದ್ರೂ ಅಂಥ ವ್ಯವಸ್ಥೆ ಅದಕ್ಕೆ ಮಾಧ್ಯಮನೂ ಕೂಡ ಇಲ್ಲ. ಯಾಕಂದರೆ ಆಧುನಿಕ ಯುಗದಲ್ಲಿ ಈ TV ಮಾಧ್ಯಮ ಇದರಲ್ಲಿ ಅದು ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಇವೆಲ್ಲ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ವಿಷಯಗಳು ಬರ್ಬೋದು, ಆದರೆ ಇಂಥ ಬರಹಗಳನ್ನು ಇದು ಶಾಶ್ವತವಾಗಿ ಇರ್ತಕ್ಕಂಥವು ಇವೆಲ್ಲ ಕೂಡ. ಯಾಕಂದರೆ ಮಾತನಾಡಿದಂಥ ಶಿವಲಿಂಗಪ್ಪ ಸರ್ ಅವರು ಮಂಜುನಾಥ್ ಅವರು ಹೇಳಿದಂತೆ ತಿಪ್ಪೇಸ್ವಾಮಿ ಅವರು ನಾನು ಕಂಡಂತೆ. ಯಾಕಂದರೆ ನಾನು ಕ್ಷೇತ್ರಕ್ಕೆ ಬಹುಶಃ ಶಾಸಕ.
ಕೂಡ ಅದು ಕಗ್ಗ ಅಂತ ಸರ್ವಜ್ಞನವರು ಹೇಳ್ತಾರೆ. ಅದೇ ರೀತಿ ಒಂದು ಪುಸ್ತಕವನ್ನ ಲೋಕಾರ್ಪಣೆ ಮಾಡುವುದರಲ್ಲಿ ಈ.